ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ Siddaramaiah ಈಗ ರಾಜ್ಯದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾಗಿದ್ದಂತಹ ದಿವಂಗತ D Devaraj Urs ಅವರ ದಾಖಲೆಯನ್ನು ಮುರಿತಾ ಇದ್ದಾರೆ. ದೇವರಾಜ್ ಅರಸು ಅವರು 7 ವರ್ಷ 239 ದಿನ ಮುಖ್ಯಮಂತ್ರಿಯಾಗಿದ್ದರು. Siddaramaiah ಇದೇ 7ನೇ ತಾರೀಕು 7 ವರ್ಷ 240 ದಿನವನ್ನು ಪೂರೈಸ್ತಾರೆ. ದಿನದ ಲೆಕ್ಕದಲ್ಲಿ ದೇವರಾಜ್ ಅರಸು ಅವರ ದಾಖಲೆಯನ್ನು Siddaramaiah ಮುರಿತಾರೆ. ಆದರೆ ಜನರ ಎದೆಯಲ್ಲಿ ಶಾಶ್ವತವಾಗಿ ನೆಲೆಸಿರುವಂತಹ ದೇವರಾಜ್ ಅರಸು ಅವರ ದಾಖಲೆಯನ್ನು ಮುರಿಲಿಕ್ಕೆ Siddaramaiah ಅವರಿಂದ ಸಾಧ್ಯವಾ? ಯಾಕಿಂತ ಪ್ರಶ್ನೆ ಬರುತ್ತೆ ಅಂತಂದರೆ, ರಾಜಕಾರಣಿಗಳು, ರಾಜಕೀಯ ವಿಶ್ಲೇಷಕರು, ಲೇಖಕರು, ಪತ್ರಕರ್ತರು ಆಗಾಗ Siddaramaiah ಮತ್ತು ದೇವರಾಜ ಅರಸು ಅವರನ್ನು ಹೋಲಿಕೆ ಮಾಡ್ತಿರ್ತಾರೆ. ನಿಜಕ್ಕೂ ಅವರಿಬ್ಬರ ನಡುವೆ ಇರುವಂತಹ ಸಾಮ್ಯತೆ ಏನು, ವ್ಯತ್ಯಾಸ ಏನು, ಇದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ದೇವರಾಜ್ ಅರಸು ಆಕ್ಚುಲಿ ದಿನದಿಂದ ದಿನಕ್ಕೆ ಹೆಚ್ಚು ಪ್ರಸ್ತುತ ಆಗ್ತಿದ್ದಾರೆ. ತಮ್ಮದೇನೋ ಕಷ್ಟಕ್ಕೆ ದೇವರಾಜ್ ಅರಸು ಇರಬೇಕಾಗಿತ್ತು ಅಂತ ಅರಸು ಅವರ ಸಂಖ್ಯೆ ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಾ ಇದೆ. ಯಾಕಪ್ಪ ಅಂದರೆ ಅರಸು ಅಂತಹ ನಿರೀಕ್ಷೆಯನ್ನು ಹುಟ್ಟಿಸಿದ್ರು, ಆ ರೀತಿ ಕೆಲಸವನ್ನು ಮಾಡಿದ್ರು, ಬದ್ಧತೆಯಿಂದ ನಡ್ಕೊಂಡಿದ್ರು. ಅರಸು ಅವರನ್ನು ಎರಡು ಕಾರಣಕ್ಕೆ ಈ ರಾಜ್ಯದ ಜನ ಎಂದೆಂದೂ ನೆನಪಿಸ್ಕೊಳ್ತಾರೆ. ಒಂದು, ಅವರು ಮಾಡಿದ ಕೆಲಸಗಳ ಕಾರಣಕ್ಕೋಸ್ಕರ, ಇನ್ನೊಂದು ಅವರು ತೋರಿದ ಬದ್ಧತೆಯ ಕಾರಣಕ್ಕೋಸ್ಕರ, ಸಾಮಾಜಿಕ ಬದ್ಧತೆಯ ಕಾರಣಕ್ಕೋಸ್ಕರ. ಮೊದಲಿಗೆ ಕೆಲಸದ ವಿಷಯ ಹೇಳ್ತೀನಿ. ಅರಸು ಹುಟ್ಟಿದ್ದು ಜಮೀನ್ದಾರನ ಹೊಟ್ಟೆನಲ್ಲಿ, ಆದರೆ ಅವರು ಮರುಗಿದ್ದು ಜೀತಗಾರರ ಬಗ್ಗೆ, ಭೂಮಿ ಇಲ್ಲದೇ ಇರೋರ ಬಗ್ಗೆ, ಬಡವರ ಬಗ್ಗೆ. ಅದಕ್ಕೊಂದೇ ಒಂದು ಉದಾಹರಣೆ ಅಂತಂದ್ರೆ ಅವರು ತಂದಂತಹ ಭೂ ಸುಧಾರಣೆ ಕಾಯ್ದೆ. ಭೂ ಸುಧಾರಣೆ ಕಾಯ್ದೆ ತರೋದು ಅಷ್ಟೇನು ಸುಲಭ ಆಗಿರಲಿಲ್ಲ. ಅದು ಕಾಂಗ್ರೆಸ್ ಹೈಕಮಾಂಡ್ನ ಕಮಿಟ್ಮೆಂಟ್ ಆಗಿತ್ತು. ಆದರೂ ಕೂಡ ಬಹಳ ದೊಡ್ಡ ವಿರೋಧ ಇತ್ತು. ಯಾಕೆ ಅಂದರೆ ಭೂಮಿ ಹೊಂದಿರುವಂತಹ ಮೇಲ್ವರ್ಗಗಳು ತೀವ್ರವಾಗಿ ವಿರೋಧ ಮಾಡ್ತಿದ್ವು, ಭೂಮಿ ಬಿಟ್ಕೊಡ್ಬೇಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ. ಅದೇ ಕಾರಣಕ್ಕೋಸ್ಕರ ಅರಸು ಅವರು ಬಹಳ ತಯಾರಿಯನ್ನು ಮಾಡಿದರು. ಚುನಾವಣೆಗೆ ಮೊದಲು ಮಾಡಿದರು, ಅನಂತರವೂ ಮಾಡಿದರು. ಚುನಾವಣೆಗೆ ಮೊದಲು ಈ ಭೂಮಿ ಹೊಂದಿರುವಂತಹ ಮೇಲ್ವರ್ಗದ ಜನರಿಗೆ ಜಾಸ್ತಿ ಟಿಕೆಟ್ ಕೊಟ್ಟರೆ ಅನಂತರದಲ್ಲಿ ಭೂ ಸುಧಾರಣೆ ಕಾಯ್ದೆಯನ್ನು ತರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮೊದಲು ಬೇರೆ ಬೇರೆಯವ್ರಿಗೆ, ಅಂದರೆ ಅಲ್ಪಸಂಖ್ಯಾತರಿಗೆ, ಹಿಂದುಳಿದವ್ರಿಗೆ, ದಲಿತರಿಗೆ, ವಿಶೇಷವಾಗಿ ಸಣ್ಣ ಪುಟ್ಟ ಕಮ್ಯುನಿಟಿಗಳಿಗೆ ಗುರುತಿಸಿ ಆ ಕಮ್ಯುನಿಟಿಗಳ ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಟ್ಟರು. ಕೊಟ್ಟು ಅವರು ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋ ರೀತಿಯಲ್ಲಿ ನೋಡಿಕೊಂಡ್ರು. ಅದಾದಮೇಲೆ ಬಹಳ ಬುದ್ಧಿವಂತಿಕೆಯಿಂದ, ಬಹಳ ಹೃದಯ ವೈಶಾಲ್ಯದಿಂದ ಉಚ್ಮಾಸ್ತಿಗೌಡರನ್ನ ಕಂದಾಯ ಸಚಿವರನ್ನಾಗಿ ನೇಮಿಸಿದರು. ಮತ್ತು ಭೂ ಸುಧಾರಣೆ ಕಾಯ್ದೆಗೋಸ್ಕರ ಅಂತಲೇ ಒಂದು ಪ್ರತ್ಯೇಕ ಖಾತೆ ಇತ್ತು. ಆ ಖಾತೆಗೆ ಬಿ ಸುಬ್ಬಯ್ಯ ಶೆಟ್ಟಿ ಎನ್ನುವಂತಹ ಬಂಟ ಸಮುದಾಯದವರನ್ನ ನೇಮಿಸಿದರು. ಉಚ್ಮಾಸ್ತಿಗೌಡರು ಒಕ್ಕಲಿಗರು, ಬಿ ಸುಬ್ಬಯ್ಯ ಶೆಟ್ಟಿ ಬಂಟರು. ಎರಡೂ ಸಮುದಾಯಗಳು ಕೂಡ ಭೂಮಿ ಹೊಂದಿದ್ದಂತಹ ಸಮುದಾಯಗಳು. ಇವರನ್ನೇ ಇಟ್ಕೊಂಡು, ಇವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಇವರ ಮೂಲಕ ಆ ಸಮುದಾಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಂತಿಮವಾಗಿ ಭೂ ಸುಧಾರಣೆ ಕಾಯ್ದೆಯನ್ನ ಜಾರಿಗೆ ತಂದರು ಅರಸು. ಇದು ಅರಸು ಅವರ ಯೋಜನಾಬದ್ಧ ನಡೆ. ಇದು Siddaramaiah ಅವರಿಂದ ಸಾಧ್ಯ ಆಗತ್ತಾ? ನಾವೀಗ ಅರಸು ಅವರಿಗೆ ಇದ್ದಂತಹ ಸಾಮಾಜಿಕ ಬದ್ಧತೆ ವಿಷಯಕ್ಕೆ ಬರೋದಾದ್ರೆ, ಅರಸು ಅವರು ಹಾವನೂರು ಆಯೋಗವನ್ನು ರಚನೆ ಮಾಡಿ ಅದು 3 ವರ್ಷ 3 ತಿಂಗಳಲ್ಲಿ ಇಡೀ ರಾಜ್ಯವನ್ನು ಸುತ್ತಿ ಅಧ್ಯಯನ ಮಾಡಿ ಸಮೀಕ್ಷೆಯನ್ನು ನಡೆಸಿ ವರದಿ ತಯಾರಿಸಿ ಸರ್ಕಾರಕ್ಕೆ ವರದಿ ಕೊಟ್ಟು ಅದನ್ನು ದೇವರಾಜ ಅರಸು ಆ ವರದಿಯನ್ನು ಅಂಗೀಕಾರ ಕೂಡ ಮಾಡಿದರು. ಇದು ಅರಸು ಅವರ ಕಮಿಟ್ಮೆಂಟ್, ಅವರ ಕಾರ್ಯಶೈಲಿ. ಈ ಹಾವನೂರು ಆಯೋಗದ ಬಗ್ಗೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಗೊತ್ತಾ? ಇದು ನಿಜವಾದ ಹಿಂದುಳಿದವರ ಸಮಗ್ರ ಅಧ್ಯಯನ ಅಂತ ಹೇಳಿದೆ. ಇದೇ ಅರಸು ಅವರು ಹಾವನೂರು ಆಯೋಗದ ರಿಪೋರ್ಟ್ ಬಗ್ಗೆ ಏನು ಹೇಳಿದ್ರು ಗೊತ್ತಾ? ಇದು ಹಿಂದುಳಿದವರ ಪಾಲಿನ ಬೈಬಲ್ ಅಂತ ಕರೆದಿದ್ರು. 50 ವರ್ಷ ಆದರೂ ಕೂಡ ಇವತ್ತಿಗೂ ಹಾವನೂರು ಆಯೋಗದ ವರದಿನೇ ಹಿಂದುಳಿದವರ ಪಾಲಿಗೆ ಬೈಬಲ್. ಅಷ್ಟರ ಮಟ್ಟಿಗೆ ಆ ಒಂದು ವರದಿ ಅಧ್ಯಯನ ಸಮಗ್ರವಾಗಿತ್ತು ಮತ್ತು ಎಲ್ಲರಿಂದ ಮೆಚ್ಚುಗೆಯನ್ನ ಪಡ್ಕೊಂಡಿತ್ತು. ಇನ್ನು ಅರಸು ಅವ್ರಿಗಿದ್ದಂತಹ ತೊಡಕುಗಳನ್ನು ನೋಡೋದಾದ್ರೆ ಸಿಕ್ಕಾಪಟ್ಟೆ ಇತ್ತು. ಅಧಿಕಾರದಲ್ಲಿ ಇದ್ದ ಅಷ್ಟೂ ದಿನ ಒಂದು ದಿನ ಬಹುಶಃ ಅವರು ನೆಮ್ಮದಿಯಿಂದ ಇರಲಿಲ್ಲ ಅನ್ಸುತ್ತೆ. ಒಂದ್ ಕಡೆ ಹೈಕಮಾಂಡ್ನವರು ಕಾಟ ಕೊಡ್ತಿದ್ರು, ಇನ್ನೊಂದ್ ಕಡೆ ಅವರಿಗೆ ಪ್ರತಿಪಕ್ಷದ ನಾಯಕ ಆಗಿದ್ದವ್ರು ಯಾರು ಗೊತ್ತಾ? ಮಾಜಿ ಪ್ರಧಾನಿ HD Deve Gowda, ಬಹಳ ಖಡಕ್ಕಾದಂತಹ ನಾಯಕ. ಅದಲ್ಲದೆ ಸ್ವಪಕ್ಷೀಯರು ಇನ್ನಿಲ್ಲದ ಕಿರಿಕನ್ನ ಮಾಡ್ತಿದ್ರು. ಆಗ KPCC ಅಧ್ಯಕ್ಷ ಆದವರು KH Patil ಅವರು ಅಸಹಕಾರ ಚಳುವಳಿಯನ್ನು ಶುರು ಮಾಡಿಬಿಟ್ಟಿದ್ರು. ಅದೆಲ್ಲದರ ನಡುವೆ ಅರಸು ತಾವಂದುಕೊಂಡದ್ದನ್ನು ಮಾಡಿ ತೋರಿಸಿದ್ರು. ಸಾಮಾಜಿಕ ಬದ್ಧತೆ ವಿಷಯಕ್ಕೆ ಬರೋದಾದ್ರೆ ಹಾವನೂರು ಆಯೋಗದ ವರದಿಯನ್ನು ಕೂಡ ಜಾರಿಗೆ ತಂದರು. Siddaramaiah ವಿಷಯಕ್ಕೆ ಬರೋದಾದ್ರೆ, ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಂಥ Siddaramaiah 2014ರಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ, ಅಂದರೆ ಜಾತಿಗಣತಿ ವರದಿ ರೆಡಿ ಆಗಬೇಕು ಅಂತೇಳಿ ಅದಕ್ಕೋಸ್ಕರ ಕಾಂತರಾಜು ಆಯೋಗವನ್ನು ರಚನೆ ಮಾಡಿದರು. ಇದೇ Siddaramaiah 2018ರವರೆಗೆ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಆಗ ಆಯೋಗ ವರದಿಯನ್ನು ತಯಾರಿಸಿರಲಿಲ್ಲ, ಅಧ್ಯಯನ ಮಾಡಿರಲಿಲ್ಲ, ಸಮೀಕ್ಷೆಯನ್ನು ನಡೆಸಿರಲಿಲ್ಲ. ಇದು ಆಯೋಗವನ್ನು ದೂರುವ ವಿಷಯ ಮಾತ್ರ ಅಲ್ಲ, ಯಾಕೆಂದರೆ ಆಯೋಗಕ್ಕೆ ಕಾಲಮಿತಿಯನ್ನು ನೀಡಬೇಕಾಗಿತ್ತು ಸರ್ಕಾರ. ಇಂತಿಷ್ಟ ಸಮಯದಲ್ಲಿ ಅಧ್ಯಯನ ಮಾಡಿ ನಮಗೆ ರಿಪೋರ್ಟ್ ಕೊಡಿ ಅಂತ ಕೇಳಬೇಕಾಗಿತ್ತು, ತೆಗೆದುಕೊಳ್ಬೇಕಾಗಿತ್ತು, ತೆಗೆದುಕೊಂಡು ಅದನ್ನು ಜಾರಿ ಮಾಡಬೇಕಾಗಿತ್ತು. ಆಗ ಮಾಡಲಿಲ್ಲ Siddaramaiah.
2018ರಿಂದ 2023ರವರೆಗೆ ಬೇರೆ ಸರ್ಕಾರ ಇತ್ತು ಬಿಡಿ. 2023ರಲ್ಲಿ ಮತ್ತೆ Siddaramaiah ಮುಖ್ಯಮಂತ್ರಿ ಆದ್ರಲ್ಲ, ಆಗ್ಲಾದರೂ ಕಾಂತರಾಜ್ ಆಯೋಗದ ವರದಿಯನ್ನು ತರಿಸ್ಕೊಂಡು ಅದರ ಶಿಫಾರಸುಗಳನ್ನು ಜಾರಿ ಮಾಡಲಿಕ್ಕೆ ಮುಂದಾದ್ರ? ಮಾಡಲಿಲ್ಲ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಇದೇ Siddaramaiah ಅವರು ಒಂದು ಮಾತು ಹೇಳಿದರು. ಏನಪ್ಪಾ ಅಂದರೆ, ಇದು 10 ವರ್ಷದ ಹಳೆಯ ರಿಪೋರ್ಟ್ ಅಂತ. ನಿಜಕ್ಕೂ Siddaramaiah ಅವ್ರ ಮೇಲೆ ಮತ್ತೆ ಈ ವರದಿ ಜಾರಿಯಾಗುತ್ತೆ ಅಂತೇಳಿ ಅಪಾರವಾಗಿ ನಿರೀಕ್ಷೆ ಇಟ್ಕೊಂಡಿದ್ದಂತಹ ಜನರಿಗೆ ಭ್ರಮ ನಿರಸನ ಆಯಿತು Siddaramaiah ಅವರ ಮಾತುಗಳಿಂದ. ಇನ್ನು Siddaramaiah ಅವರಿಗೆ 28 ತಿಂಗಳು ಟೈಮ್ ಇದೆ, ಅದು ಅವ್ರ ಪಕ್ಷ ಅವಕಾಶವನ್ನ ಮಾಡಿಕೊಟ್ರೆ ಅಷ್ಟರಲ್ಲಿ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನ ಜಾರಿ ಮಾಡ್ತಾರ ಗೊತ್ತಿಲ್ಲ, ಅನುಮಾನ. ಯಾಕೆ ಅನುಮಾನ ಅಂತಂದ್ರೆ ಇಲ್ಲಿವರೆಗೆ Siddaramaiah ಅಂತ ಕಮಿಟ್ಮೆಂಟ್ ಅನ್ನ ತೋರಿಸಿಲ್ಲ. ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಜಾರಿಗೆ ಅವಕಾಶವನ್ನು ಮಾಡಿಕೊಡ್ಲಿಲ್ವೋ, ಡೆಫಿನೆಟ್ಲಿ Siddaramaiah ಬಂಡೇಳ್ಬೇಕಾಗಿತ್ತು. ಇದಕ್ಕೋಸ್ಕರ ನಾನು ನನ್ನ ಅಧಿಕಾರವನ್ನು ಪಣಕ್ಕಿಡ್ತೀನಿ, ಬೇಕಿದ್ರೆ ಅಧಿಕಾರ ಬಿಟ್ಕೊಡ್ತೀನಿ, ಆದರೆ ಜಾರಿ ಆಗಲೇಬೇಕು ಅಂತ ಪಟ್ಟಿಡಿಬೇಕಾಗಿತ್ತು. ಹಿಡಿಲಿಲ್ಲ Siddaramaiah, ಬಿಟ್ಕೊಟ್ಬಿಟ್ರು. ಸೊ ಅದರಿಂದ ಈಗ ಅವರು ವರದಿ ಜಾರಿ ಮಾಡ್ತಾರ ಅನ್ನುವಂಥ ಅನುಮಾನ ಇದೆ. ಇಷ್ಟಕ್ಕೂ ಮೀರಿ ಜಾರಿ ಮಾಡಿದ್ರೆ ಡೆಫಿನೆಟ್ಲಿ Siddaramaiah ಹೀರೋ ಆಗ್ತಾರೆ, ಮಾಡದೇ ಇದ್ರೆ ವಿಲನ್ ಕೂಡ ಆಗ್ತಾರೆ. ಕೆಲಸದ ವಿಷಯಕ್ಕೆ ಬಂದರೆ Siddaramaiah SC SP TSP act ತಂದಿದ್ದಾರೆ, ಗುತ್ತಿಗೆಯಲ್ಲಿ ಮೀಸಲಾತಿ ಸಿಗೋ ರೀತಿ ಮಾಡಿದ್ದಾರೆ, ಬಡ್ತಿಯಲ್ಲಿ ಮೀಸಲಾತಿ ಸಿಗೋ ರೀತಿ ಮಾಡಿದ್ದಾರೆ, ಅನ್ನಭಾಗ್ಯ ಯೋಜನೆಯನ್ನು ಕೊಟ್ಟಿದ್ದಾರೆ. ಅದಲ್ಲದೆ ಇತ್ತೀಚೆಗೆ 5 ಗ್ಯಾರಂಟಿ ಯೋಜನೆಗಳನ್ನ, ಅವು ಆಕ್ಚುಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಯೋಜನೆಗಳು, ಆದರೆ ಇವರು ಸಮರ್ಪಕವಾಗಿ ಜಾರಿ ಮಾಡಿದ್ದಾರೆ. ಆ ಕ್ರೆಡಿಟ್ ಡೆಫಿನೆಟ್ಲಿ Siddaramaiah ಗೆ ಹೋಗಬೇಕು, ಇದನ್ನು ಮಾಡಿದ್ದಾರೆ. ಆದರೆ ಬಹುಕಾಲ ಉಳಿಬೋದಂತ ಇನ್ನಷ್ಟು ಕೆಲಸವನ್ನು Siddaramaiah ಮಾಡಬೇಕಾಗಿತ್ತು, ಮಾಡಿಲ್ಲ. ನಾನು ಅರಸು ಅವರ ಭೂ ಸುಧಾರಣೆ ಬಹಳ ಮಹಾನ್ ಕಾರ್ಯ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಮನುಷ್ಯನಿಗೆ ಎರಡು ಬಹಳ ಬಹಳ ಮುಖ್ಯವಾದವು, ಒಂದು ಭೂಮಿ, ಇನ್ನೊಂದು ಶಿಕ್ಷಣ. ಭೂಮಿ ಇಲ್ಲದೆ ಇರುವ ಕಾರಣಕ್ಕೋಸ್ಕರ ಶತಮಾನಗಳ ಕಾಲ ಕೆಲವು ಸಮುದಾಯಗಳು, ಕೆಲವು ಜನ ಶೋಷಣೆಗೊಳಗಾಗಿದ್ದಾರೆ, ಅನ್ಯಾಯಕ್ಕೊಳಗಾಗಿದ್ದಾರೆ, ಅನ್ನ ನೀರಿಲ್ಲದೆ ಸತ್ತೋಗಿದ್ದಾರೆ. ಅರಸು ಭೂಮಿ ಕೊಡುವಂತಹ ಮಹತ್ ಕಾರ್ಯವನ್ನು ಮಾಡಿದರು. ನಾನು ಪದೇ ಪದೇ ಮಹತ್ ಕಾರ್ಯ ಅಂತ ಹೇಳ್ತೀನಿ, ಅಂಥ ಕೆಲಸವನ್ನು ಮಾಡಿದರು. Siddaramaiah ಹೇಳಿ ಮಾಡಿದ ಕೆಲಸಗಳು ಕೂಡ ನಾನು ಉಲ್ಲೇಖಿಸಿರೋವು ಡೆಫಿನೆಟ್ಲಿ ಒಳ್ಳೆಯವೇ, ಆದರೆ ಇನ್ನೂ ಹೆಚ್ಚಿನದನ್ನು ಮಾಡಬೇಕಾಗಿತ್ತು. ಅರಸು ಮತ್ತು Siddaramaiah ಅವ್ರಿಗೆ ಕಂಪೇರ್ ಮಾಡಿಕೊಂಡ್ರೆ ರಾಜಕೀಯ ಪರಿಸ್ಥಿತಿಗಳು ಬೇರೆ ಬೇರೆ ಇದ್ದಾವೆ. ಮುಖ್ಯವಾಗಿ ಅರಸು ಅವ್ರಿಗೆ ನಾನು ಆಗಲೇ ಹೇಳ್ದಂಗೆ ಪೊಲಿಟಿಕಲಿ ಸಿಕ್ಕಾಪಟ್ಟೆ ವಿರೋಧ ಇತ್ತು, ವಿತಿನ್ the party ವಿರೋಧ ಇತ್ತು, ಪ್ರಬಲವಾದಂಥ ಪ್ರತಿಪಕ್ಷದ ನಾಯಕ ಇದ್ದರು. ಆವಾಗ ದುಡ್ಡಿರಲಿಲ್ಲ ರಾಜ್ಯ ಸರ್ಕಾರದ ಬಳಿ, ಅಷ್ಟೆಲ್ಲದರ ನಡುವೆ ಅರಸು ಮಾಡಿದರು. Siddaramaiah ಅವ್ರ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಒಂದು ರೀತಿ 2014ರಿಂದ ಈಚೆಗೆ ಹೆಂಗಿದೆ ಅಂತ ನಿಮ್ಗೆ ಗೊತ್ತಿದೆ. ರಾಹುಲ್ ಗಾಂಧಿ ಅವರ ಸಪೋರ್ಟ್ Siddaramaiah ಅವ್ರಿಗಿದೆ, ಮತ್ತೆ ಇವ್ರಿಗೆ ಜಗದೀಶ್ ಶೆಟ್ಟರು, ಅಶೋಕ್, ಕುಮಾರಸ್ವಾಮಿ ಇಂಥ ಪ್ರತಿಪಕ್ಷದ ನಾಯಕರು. ಡೆಫಿನೆಟ್ಲಿ Siddaramaiah ಇವ್ರನ್ನೆಲ್ಲ ಬಹಳ ಸುಲಭವಾಗಿ ಎದುರಿಸ್ಬೋದು.
ಇನ್ನು ಉಳಿದಂತೆ ವಿತಿನ್ the ಪಾರ್ಟಿಯಲ್ಲೂ ಕೂಡ ನಾಗ ಹೇಳಿದ್ನಲ್ಲ, ಅವ್ರಿಗೆ KH Patil ಅಂತ KPCC ಅಧ್ಯಕ್ಷರಿದ್ರು, ಸಿಕ್ಕಾಪಟ್ಟೆ ವಿರೋಧವನ್ನು ಮಾಡ್ತಾಯಿದ್ರು ಅರಸು ಅವ್ರಿಗೆ. ಆದರೆ ಇವ್ರಿಗೆ ಪರಮೇಶ್ವರ್ ಅಂತ ಅವರು ಕೂಡ ಹಂಗೆ ನೋಡಿದ್ರೆ ಸ್ವಲ್ಪ ಡೆಮ್ಮಿನೇ. ಈಗ DK Shivakumar ಇದ್ದಾರೆ, ಅವರು ಕೆಲವು ವಿಷಯದಲ್ಲಿ ಪೈಪೋಟಿಯನ್ನು ಕೊಡ್ತಿದ್ದಾರೆ, ಅಸಹಕಾರವನ್ನು ಮಾಡ್ತಿದ್ದಾರೆ. ಬಟ್ Siddaramaiah ಆ ಕಮಿಟ್ಮೆಂಟನ್ನು ಇಟ್ಕೊಂಡು ಕೆಲಸ ಮಾಡಿದರೆ ಬಹುಶಃ DK Shivakumar ಅವ್ರನ್ನ ಮಣಿಸೋದು ಅಷ್ಟು ಕಷ್ಟ ಆಗ್ತಿರ್ಲಿಲ್ವೇನೋ. ಕೆಲಸದ ವಿಷಯ ಆಯಿತು, ಸಾಮಾಜಿಕ ಬದ್ಧತೆ ಬಗ್ಗೆ ಆಯಿತು. ಈಗ ರಾಜಕೀಯವಾಗಿ ದೇವರಾಜ ಅರಸು ಹೇಗಿದ್ರು ಅಂತಂದರೆ, ದೇವರಾಜ ಅರಸು ಎಸ್ ಬಂಗಾರಪ್ಪ ಅವ್ರನ್ನ ಬೆಳೆಸಿದ್ರು, ವೀರಪ್ಪ ಮೊಯ್ಲಿಯನ್ನ ಬೆಳೆಸಿದ್ರು, KH Ranganath, Mallikarjun Kharge, Dharam Singh, RL Jalappa, H Vishwanath, Ramesh Kumar, Devendrappa Galappa, ಹೀಗೆ ನಾನಾ ಜನರನ್ನ ಬೆಳೆಸಿದ್ದಾರೆ. ಆದರೆ ಅವರು ಸಿಕ್ಕಿದ್ದೇನು ಗೊತ್ತಾ? ನೋವು, ಕಹಿಯಾದ ಅನುಭವ. ಎಂಥ ಕಹಿ ಅನುಭವ ಅಂತಂದರೆ, ಇದೇ ಎಸ್ ಬಂಗಾರಪ್ಪನವರು ಹಿಂದಿನ ದಿನ ರಾತ್ರಿ ಅರಸು ಅವ್ರ ಮನೇಲಿದ್ದು ಅರಸು ಅವ್ರಿಗೆ ನಾನು ನಿಮ್ಮ ಜೊತೆಗೆ ಇರ್ತೀನಿ ಸರ್ ಅಂತ ಹೇಳಿದರು. ಮರುದಿನ ಆಲ್ ಇಂಡಿಯಾ ರೇಡಿಯೋದ ಪ್ರದೇಶ ಸಮಾಚಾರದಲ್ಲಿ ಸುದ್ದಿ ಬರುತ್ತೆ, ಬಂಗಾರಪ್ಪ ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಿರ್ತಾರೆ. ಆಗ ದೇವರಾಜ ಅರಸು ಬಹಳ ನೊಂದ್ಕೊಂಡು ಒಂದು ಮಾತು ಹೇಳಿದ್ರಂತೆ, ಇವನು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ದೊಡ್ಡ ದ್ರೋಹ ಮಾಡಬಾರ್ದಿತ್ತು ಅಂತ. Siddaramaiah ವಿಷಯದಲ್ಲಿ ಹೇಳಿ, ಇಷ್ಟೊಂದು ಕಠೋರವಾಗಿ ನಡೆದುಕೊಂಡಂತಹ ಯಾವುದಾದ್ರೂ ಒಬ್ಬ ವ್ಯಕ್ತಿ ಕಾಣಿಸ್ತಾರ? ಕಾಣಿಸಲ್ಲ. Siddaramaiah ಕೂಡ ತಮ್ಮ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದಾಗ ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್, UT Khader, Priyank Kharge, Santosh Lad ಇಂಥವ್ರನ್ನೆಲ್ಲ ಮಂತ್ರಿಯನ್ನ ಮಾಡಿದರು. ಈಗ ಬೈರತಿ ಸುರೇಶನ್ನು ಕೂಡ ಮಂತ್ರಿ ಮಾಡಿದ್ದಾರೆ. ಆದರೆ ಇವ್ರು ಯಾರೂ ಕೂಡ ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತಾಡ್ತಿಲ್ಲ, ಅಹಿಂದ ಸಮುದಾಯದ ಬಗ್ಗೆ ಮಾತಾಡ್ತಿಲ್ಲ, ಬೇರೆಯವ್ರ ಬಗ್ಗೆ ಸಮುದಾಯದ ಬಗ್ಗೆ ಮಾತಾಡ್ದಿರ್ಲಿ, ಅವರನ್ನ ಫಸ್ಟ್ ಟೈಮ್ ಮಂತ್ರಿ ಮಾಡಿ ಅವ್ರು ಬೆಳಿಲಿಕ್ಕೆ ಕಾರಣ ಆದ್ರಲ್ಲ ಇದೇ Siddaramaiah. ಇವರು ಒಬ್ಬ ಹಿಂದುಳಿದ ನಾಯಕರ ಮುಖ್ಯಮಂತ್ರಿ ಸ್ಥಾನವನ್ನು ಕಿತ್ಕೊಳ್ಬೇಡಿ ಅಂತ ಹೇಳ್ತಾ ಇಲ್ಲ. ಹಾಗೆ ಹೇಳ್ತಿದ್ದಿದ್ದು KN Rajanna. ಅವ್ರನ್ನ ಕಾಂಗ್ರೆಸ್ ಹೈಕಮಾಂಡ್ ಕಿತ್ತಾಕಿದಾಗ ಅವ್ರನ್ನ ಉಳಿಸ್ಕೊಳ್ಳಿಲ್ಲ Siddaramaiah. ಹೇಳಲಿಕ್ಕೆ ಸಾಮರ್ಥ್ಯ ಇರುವಂತಹ BK Hariprasad ಅವರನ್ನ Siddaramaiah ಮಂತ್ರಿನೇ ಮಾಡಲಿಲ್ಲ. ಅದು ಅರಸು ಅವರ ಕಾರ್ಯಶೈಲಿ. ಅರಸು ಅವರು ಎಂತೆಂಥ ನಾಯಕರನ್ನು ಸೃಷ್ಟಿ ಮಾಡಿದರು, Siddaramaiah ಎಂಥ ನಾಯಕರನ್ನು ಸೃಷ್ಟಿ ಮಾಡಿದ್ದಾರೆ. ಕಂಪೇರ್ ಮಾಡೋದನ್ನು ನಾನು ನಿಮಗೆ ಬಿಡ್ತೀನಿ, ಕಮೆಂಟ್ ಬಾಕ್ಸಲ್ಲೂ ತಿಳಿಸಿ, ಪ್ಲಸ್ ವಿಡಿಯೋ ಕಡೆವರೆಗೂ ನೋಡಿ. ಆದರೆ ನಾನು ಹೇಳ್ತಿರೋದು Siddaramaiah ಮತ್ತು ಅರಸು ನಡುವೆ ಹೇಗಿದೆ ವ್ಯತ್ಯಾಸ, ರಾಜಕೀಯವಾಗಿ ಹೇಗಿತ್ತು ವ್ಯತ್ಯಾಸ, ಕೆಲಸದ ವಿಷಯದಲ್ಲಿ ಹೇಗಿತ್ತು, ಸಾಮಾಜಿಕ ಬದ್ಧತೆ ವಿಷಯದಲ್ಲಿ ಹೇಗಿತ್ತು ಅಂತ. ಸೊ ಇದು ಅರಸು ಮತ್ತು Siddaramaiah ಬಗ್ಗೆ ಬಹಳ ಜನ ಮಾತಾಡ್ತಿರ್ತಾರೆ. ಈಗ ದಾಖಲೆಯನ್ನು ಮುರಳಿ ಕೊಟ್ಟಿದ್ದಾರೆ Siddaramaiah. ಆ ಕಾರಣಕ್ಕೋಸ್ಕರ ಅರಸು ಮತ್ತು Siddaramaiah ಅವರನ್ನ ಈ ಆ್ಯಂಗಲ್ನಿಂದಲೂ ನೋಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಈ ವಿಡಿಯೋವನ್ನು ಮಾಡಿದೆ. ವಿಡಿಯೋ ಇಷ್ಟ ಆದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅರಸು ಮತ್ತು Siddaramaiah ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.